ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಸುಭಾಷಿತಗಳ ಕುರಿತು ಹೇಳ್ತಾ ಇದ್ದೇನೆ. ಗುರುವಿನ ಪ್ರಯೋಜನಗಳು, ಗುರುವಿನ ಮಹತ್ವವನ್ನು ಈ ಸುಭಾಷಿತಗಳು ಹೇಳ್ತವೆ. ಬದುಕಿನಲ್ಲಿ ಇವುಗಳನ್ನು ಅಳವಡಿಸಿಕೊಂಡ್ರೆ ಒಳ್ಳೆಯದಾಗುತ್ತೆ. ಗುರು ಎಂದರೆ ಶಿಷ್ಯಂದಿರಲ್ಲಿ ಇರುವ ಭ್ರಮೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕುವ ಶಕ್ತಿ. ಗುರುಗಳ ಉಪದೇಶಗಳು ಹೂವಿನ ಸುವಾಸನೆಯಂತೆ ಶಿಷ್ಯನ ಜೀವನವನ್ನೇ ಮಧುರಗೊಳಿಸುತ್ತವೆ. ಗುರುವು ಶಿಷ್ಯನ ಜೀವನವೆಂಬ ನಡಿಗೆಯಲ್ಲಿ ಆಲಸ್ಯ ಕಳೆದು ಉತ್ಸಾಹದ ಹಡಗಿನತ್ತ ದಾರಿ ತೋರುತ್ತಾನೆ. ಗುರುವು ಶಿಷ್ಯನಲ್ಲಿ ಆಯಾಸವಿಲ್ಲದೆ ಪ್ರೇರಣೆ ತುಂಬಿ ಅದ್ಭುತವಾದ ಕಾರ್ಯಗಳನ್ನು ಮಾಡಿಸಬಲ್ಲ ಮಾಂತ್ರಿಕ. ಗುರುವು ಶಿಷ್ಯನ ಮನೋನಭದ ನಕ್ಷತ್ರದಂತೆ ಪ್ರಕಾಶಿಸುತ್ತಾನೆ. ಗುರುವು ಅದ್ಭುತವಾದ ತೋಟಗಾರ. ತುಸು ನಯವಾಗಿ, ತುಸು ಶ್ರದ್ಧೆಯಿಂದ ಶಿಷ್ಯರನ್ನು ಬೆಳೆಸುವ ಶಕ್ತಿಯ ಸಂಕೇತ. ಗುರುವು ಶಿಷ್ಯನ ಪ್ರಗತಿಗೆ ನಿರಂತರವಾಗಿ ಹಿರಿತನದ ಹಾದಿಯನ್ನು ಧಾರೆ ಎರೆಯುತ್ತಾನೆ. ಗುರುವು ಶಿಷ್ಯನೊಳಗಿನ ಶಕ್ತಿಯನ್ನು ಉದ್ದೀಪನಗೊಳಿಸುವ ಪ್ರಖರ ಜ್ವಾಲೆಯಂತೆ. ಗುರುವು ರೂಪಿಸಿದ ವ್ಯಕ್ತಿತ್ವವೇ ಶಿಷ್ಯನ ಬಾಳನ್ನು ಬೆಳಗುವ ಸೂರ್ಯರಶ್ಮಿ. ಗುರುವು ಶಿಷ್ಯನ ಮನಸ್ಸನ್ನು ಹದವಾಗಿ ಉತ್ತು ಹೊಸ ಕನಸಿನ ಬೀಜವನ್ನು ಬಿತ್ತುತ್ತಾನೆ. ಗುರುವು ಜಗತ್ತಿನ ಅನಿವಾರ್ಯ ಮತ್ತು ಪ್ರಧಾನ ದಾರಿದೀಪ. ಗುರುವು ಎಂದೆಂದಿಗೂ ಪಾಠವನ್ನು ಮಾತ್ರ ಕಲಿಸಿ ಆತ್ಮವಿಶ್ವಾಸವನ್ನು ತುಂಬಿಸುವ ವೀರ. ಗುರುವು ಶಿಷ್ಯನ ದೌರ್ಬಲ್ಯಗಳನ್ನು ನೀಗಿಸಿ ಗಟ್ಟಿಯಾದ ಬಲವನ್ನು ಕೊಡುವ ನಿಸ್ವಾರ್ಥಿ. ಗುರಿಯನ್ನು ಸಾಧಿಸಲು ಗುರುವು ಶಿಷ್ಯನ ದಿಕ್ಸೂಚಿ. ಶಿಷ್ಯರ ಮನಸ್ಸಿನ ಗಾಢಾಂಧಕಾರವನ್ನು ಓಡಿಸುವ ದೀಪವೇ ಗುರು.
ಗುರುವು ಶಿಷ್ಯನ ಒಳಗಿರುವ ಅಜ್ಞಾನದ ಸಾಗರವನ್ನು ದಾಟಿಸುವ ದೋಣಿಯಂತೆ. ಗುರುವು ತನ್ನ ಅನುಭವವೆಂಬ ಅಮೃತವನ್ನು ಶಿಷ್ಯನ ಕನಸಿಗೆ ಸುರಿದು ಅವನನ್ನು ಉದ್ಧರಿಸುವ ರೂವಾರಿ. ಗುರುವಿನ ಚಿಕ್ಕ ಚಿಕ್ಕ ನುಡಿಗಳು ದೊಡ್ಡ ಪಾಠಗಳನ್ನು ಹೊತ್ತಿರುತ್ತವೆ. ಗುರುವು ಶಿಷ್ಯನ ಕಲ್ಲು ಹೃದಯವನ್ನು ಮೃದುಗೊಳಿಸುವ ಸಂಗೀತದಂತೆ ಶಕ್ತಿಶಾಲಿ. ಬಾಳಿಗೆ ಬೆಳಕು ತರುವ ಜ್ಯೋತಿಯೇ ಗುರು. ಗುರು ಸೇವೆಯೇ ಪರಮಸೇವೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಒತ್ತಿ. ನಮಸ್ಕಾರ.